ವೀಕ್ಷಕರೇ ನಮಸ್ಕಾರ. ಹೊಸ ವಿಷಯವೊಂದನ್ನು ತಮ್ಮ ಮುಂದೆ ಹೇಳಲು ಇಚ್ಛೆ ಪಡಿಸ್ತೇವೆ. ಜೊತೆಗೆ ಆ ವಿಷಯದ ಕುರಿತು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಗೆ ಒಬ್ಬರು ತಂತ್ರಜ್ಞರು, ಇನ್ನೊಬ್ರು ಇಂಜಿನಿಯರ್ ಆಗಮಿಸಿದ್ದಾರೆ. ಏನಪ್ಪಾ ವಿಷಯ ಅಂದ್ರೆ, ನಾವು ಚಿಕ್ಕವರಿದ್ದಾಗ ಕೇಳ್ತಿದ್ವಿ, ಚಿಕ್ಕ ಬುಕ್ಕ ಚಿಕ್ಕ ಬುಕ್ಕ ಚಿಕ್ಕ ಬುಕ್ಕ ರೈಲು ಅಂತಂದು, ಕುಷ್ಟಗಿಗೆ ಬರುತ್ತೆ ಬರುತ್ತೆ ಅಂತಂದು. ಅದು ಕೇಳ್ತಾ ಕೇಳ್ತಾ ನಾವು ಒಂದು ಸುಮಾರು 20-25 ವರ್ಷ ಕಳೆದಂದ್ರು, ಏನಪ್ಪಾ ಇದು ಬರೇ ರೈಲ್ ಬಿಡ್ತಾ ಇದ್ರೆ ಚಿಕ್ಕ ಪುಕ್ಕ ರೈಲ್ ನಾವೇನು ಕಾಣ್ತೇವೆ, ನಮ್ಮ ಮಕ್ಕಳ ಕಾಲಕ್ಕೆ ಏನು ಕಾಣ್ತೀವೇನೋ ಅಂತ ಆ ರೀತಿ ಭಾವಿಸಿದ್ವಿ, ಅನ್ಕೊಂಡಿದ್ವಿ. ಆದ್ರೆ ಅದು ಕನಸು ಕನಸಾಗ್ಬಿಡ್ತ ಅನ್ಸಾಗಲ್ಲ ಅಂತಂದು ಭಾವಿಸಿದ್ವಿ. ಆ ರೈಲ್ವೆ ಮಾರ್ಗ ಹೈದರಾಬಾದ್ ನಿಜಾಮ ಆಡಳಿತ ಇದ್ದಾಗಲೂ ಆ ಬ್ರಿಟಿಷ್ ಸರ್ಕಾರ ಅಂದಿನ ಸರ್ಕಾರದ ಇದ್ದಾಗ ಒಪ್ಪಂದದ ಮೇರೆಗೆ ಈ ಮಾರ್ಗ ಅಳತೆ ಆಗಿತ್ತು. ಅದು ಒಂದೇ ಅಳತೆ ಆಗಿತ್ತು ಅಂತಂದು ಆಟೆ ಕೂತಿದ್ವಿ. ಅದು ಏನೈತಲ್ಲ ನಮ್ಮ ಕನಸು ನನ್ಸಾಗೇ ಬಿಡ್ತು. ಈ ನಮ್ಮ ಏನು ಗದಗ ವಾಡಿ ರೈಲು ಇವಾಗ ಆರಂಭವಾಗಿದೆ. ಅದು ಇನ್ನೂ ಜಂಕ್ಷನ್ ಆಗಿ ಪರಿವರ್ತನೆ ಆಗ್ಬೇಕು. ಹೊಸ ಮಾರ್ಗಗಳು ನರಗುಂದ ಘಟಪ್ರಭಾ ಈ ರೀತಿ ನಡೀತಾ ಇದೆ. ಮೊನ್ನೆ ಸೋಮಣ್ಣ ವಸತಿ ಇವರು ರೈಲ್ವೆ ಸಚಿವ, ಕೇಂದ್ರ ರೈಲ್ವೆ ಸಚಿವ ಸೋಮಣ್ಣ ಅವರು ಬಂದಾಗ ಅವ್ರಿಗೆ ಮನವಿ ಸಲ್ಲಿಸಿದ್ದಾರೆ. ನಮ್ಮ ನಗರದ ಗಣ್ಯ ವ್ಯಕ್ತಿಗಳು, ಸಮಾನ ಮನಸ್ಕರು ಸಭೆ ಸೇರಿ ತೀರ್ಮಾನ ಕೈಗೊಂಡು ನರಗುಂದ ಅವರು ಮೊದಲ ಇದನ್ನ ಹೋರಾಟಕ್ಕೆ, ಹೊಸ ಮಾರ್ಗ ಹೋರಾಟಕ್ಕೆ ಅವರು ಮುನ್ನೆಲೆ ಬಂದರು. ಅವರಿಗೆ ಉಪ ಒಂದು ಸಭೆ ಇಲ್ಲಿ ಮಾಡಿ ಉಪ ಸಂಘ ಅಂತ ಮಾಡ್ಕೊಂಡು ಅವ್ರಿಗೆ ಬಲ ತುಂಬಲು ಇಲ್ಲಿ ಸಜ್ಜಾಗಿದ್ದಾರೆ. ಆ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಈ ತಜ್ಞರಲ್ಲಿ, ಈ ವಿಚಾರವಾದಿಗಳಲ್ಲಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಈ ರೈಲ್ವೆ ನಿರ್ಮಾಣ, ರೈಲ್ವೆ ಬರೋದ್ರಿಂದ, ಸ್ಟೇಷನ್ ಆಗೋದ್ರಿಂದ ಅದರಿಂದ ಏನು ಉಪಯೋಗ ಅನ್ನೋದ್ರ ಕುರಿತು ತಿಳಿಸ್ಕೊಡಿ. ಹಾಗೂ ಹೊಸ ರೈಲು ಮಾರ್ಗಗಳು ಜಂಕ್ಷನ್ ಆಗೋದ್ರಿಂದ ಏನು ಇನ್ನೂ ಎಷ್ಟು ಉಪಯೋಗಗಳು ಸಿಗುತ್ತೆ ಅನ್ನೋದ್ರ ಕುರಿತು ಈ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಕೊಡಿ ಸರ್.
ನೋಡ್ರಿ, ರೈಲ್ವೆ ಜಾಲ ಎಷ್ಟು ವಿಸ್ತರಿಸ್ತದೋ ದೇಶದ ಒಂದು ಬಲಿಷ್ಠ ಒಂದು ಸಾರಿಗೆ ವ್ಯವಸ್ಥೆಗೆ ರೈಲ್ವೆ ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ಮತ್ತು ನಮ್ಮ ಆರ್ಥಿಕತೆ ದೃಷ್ಟಿಯಿಂದ, ದೇಶದ ಆರ್ಥಿಕತೆ ದೃಷ್ಟಿಯಿಂದ, ದೇಶದ ಇತರೆ ಚಟುವಟಿಕೆಗಳು ರೈತರಿಗೆ ಅನುಕೂಲ ಆಗಿರ್ಬೋದು, ವರ್ತಕರಿಗೆ ಅನುಕೂಲ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಕೂಡ ಸಾರಿಗೆ ವ್ಯವಸ್ಥೆ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಅದರಲ್ಲೂ ರೈಲ್ವೆ ಯಾಕೆ ಜನರಿಗೆ ಹೆಚ್ಚು ಜನಪ್ರಿಯ ಮತ್ತು ಹೆಚ್ಚು ಅವಲಂಬನೆ ಅಂದ್ರೆ, ಅದು ಆರಾಮದಾಯಕ ಜರ್ನಿ ಒಂದು, ಎರಡನೇದ್ದು ಸೋವಿ ಜರ್ನಿ.
ಹಾ ಹಾ
ಬೇರೆ ಟ್ರಾನ್ಸ್ಪೋರ್ಟ್ ನೋಡಿದ್ರೆ, ಮೋಡ್ ಆಫ್ ಬೇರೆ ಟ್ರಾನ್ಸ್ಪೋರ್ಟ್ ನೋಡಿದ್ರೆ ರೈಲ್ವೆ ಬರೀ 30 ರೂಪಾಯಲ್ಲಿ ಕೊಪ್ಪಳದಿಂದ ಹುಬ್ಬಳ್ಳಿಗೆ ಹೋಗ್ಬೋದು. ಈ ತರ ಎಲ್ಲ ಬಡಬಗ್ಗರಿಗೆ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಿಂದ ರೈಲ್ವೆ ಸಾರಿಗೆ ವ್ಯವಸ್ಥೆಯಲ್ಲಿ ಬಹಳ ಬಲಿಷ್ಠವಾದ್ದು, ಆರ್ಥಿಕತೆ ಚಟುವಟಿಕೆ ಹೆಚ್ಚಾಗಲಿಕ್ಕೆ, ಎಲ್ಲರಿಗೆ ಅನುಕೂಲ ಆಗಲಿಕ್ಕೆ. ಹಾಗಾಗಿ ನಾವು ಯಾವಾಗ ಕನಸು ಕಂಡಿದ್ವಿ, ನೀವು ಹೇಳ್ದಾಗೆ ಗದಗ ಕುಷ್ಟಗಿಗೆ ರೈಲ್ ಬರಬೇಕು ಬರಬೇಕು ಅಂತೇಳಿ, ಅದು ನನಸಾಗುವ ಹಂತದಲ್ಲಿದೆ. ಯಾವಾಗ ನಮ್ಮ ಸ್ಟೇಷನ್ ಎಲ್ಲ ಶುರುವಾಗಿದೆ, ಮಾರ್ಚ್ನಲ್ಲಿ ರೈಲ್ವೆ ಬರ್ತದ ಅಂತ ಎಲ್ಲ ಜನಪ್ರತಿನಿಧಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತಾ, ಇನ್ನೊಂದು ಏನು ವಿಚಾರ ಬಂತು ನಮ್ಗಂತಂತಂದ್ರೆ, ಅವರು ನರಗುಂದದವರು, ಕುಷ್ಟಗಿ ಹೆಸರು ತಗೊಂಡ್ರವ್ರು. ನಮ್ಮಲ್ಲಿ ನೋಡಿದ್ರೆ ಇನ್ನೂ ಸ್ಟೇಷನ್ ಆಗಿಲ್ಲ, ಇನ್ನೂ ರೈಲೇ ಬಂದಿಲ್ಲ. ಆಗ್ಲೇ ಅವ್ರು ಕುಷ್ಟಗಿ ನರಗುಂದ ಘಟಪ್ರಭಾ ಆಗ್ಬೇಕು ಅಂತ ಹೇಳಿ ಒಂದು ಹೋರಾಟ ಶುರು ಮಾಡಿದ್ರು. ಅದನ್ನ ನಮ್ಮ ಪತ್ರಕರ್ತರು ಮಂಜುನಾಥ್ ಮಹಾಲಿಂಗಪುರ ಅವರು ಗಮನಿಸಿ ನಮ್ಮೆಲ್ಲರ ಗಮನಕ್ಕೆ ತಂದ್ರನ್ನ, ಇಲ್ಲ ಹಿಂಗ ಹಿಂಗ ಐತ್ ನೋಡ್ರಿ, ಮತ್ತೆ ಇದನ್ನು ಹೋರಾಟ ಮಾಡಿದ್ರೆ ಬೇಸಾಗ್ತದೆ. ಯಾಕಂದ್ರೆ ರೈಲ್ವೆ ಜಾಲ ಎಷ್ಟು ಕಡಿಮೆ ಆದ್ರೂ ಚಲೋನೆ, ಎಷ್ಟು ಹೆಚ್ಚಿಗಾದ್ರೂ ಚಲೋನೆ. ಹೀಗಾಗಿ ನಮಗೂ ಅದ್ರ ಬಗ್ಗೆ ಆಸಕ್ತಿ ಮೂಡ್ತು. ನಾವು ಒಂದು ಸಮಾನ ಮನಸ್ಕರು ಸೇರಿ ಏನು ವಿಚಾರ ಮಾಡಿದ್ವಿ, ಒಂದು ಮನವಿ ಅಂತ ರೆಡಿ ಮಾಡೋಣ, ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಕೊಡೋಣ ಅದನ್ನು ಮೊದಲಿಗೆ ಸಂಸದರಿಗೆ, ಮುಂದೆ ಏನಾಗುತ್ತೆ ಅಂತ ವಿಚಾರ ಮಾಡಿ ರಾಜಶೇಖರ್ ಹಿಟ್ನಾಳ್ ಅವ್ರು ಒಂದು ಮನವಿ ಬರೆದ್ವಿ. ಅದು 15 ದಿವಸದಲ್ಲೇ ಹೋಯ್ತು, ಅವ್ರು ಸಿಗಲೇ ಇಲ್ಲ ನಮ್ಗೆ, ಅವ್ರು ಡೆಲ್ಲಿಯಲ್ಲಿದ್ದರು ಪಾಪ, ಹೀಗಾಗಿ ಸಿಗ್ಲೇ ಇಲ್ಲ. ಅವ್ರು ಬರ್ತಾರ ಬರ್ತಾರ ಅನ್ನೋರ್ಗ ಸೋಮಣ್ಣ ಅವರು ಬರೋದು ಸುದ್ದಿ ಬಂತು. ಹೀಗಾಗಿ ಇಬ್ಬರಿಗೂ ಕೊಟ್ರಾಯ್ತು ಅಂತ ಹೇಳಿ ನಾವು ವಿಚಾರ ಮಾಡಿ ರೈಲ್ವೆ ಖಾತೆ ರಾಜ್ಯ ಸಚಿವ ಸೋಮಣ್ಣ ಅವರು ಮೇಲ್ಸೇತುವೆ, ಕೊಪ್ಪಳ ಮೇಲ್ಸೇತುವೆ ಉದ್ಘಾಟನೆಗೆ ಬರೋರಿದ್ರು. ಹೀಗಾಗಿ ನಾವು ಅದನ್ನು ಮನವಿ ರೆಡಿ ಮಾಡ್ಕೊಂಡು 4 ಮಂದಿ ಸಮಾನ ಮನಸ್ಕರು ಹೋಗಿ ಇಬ್ಬರಿಗೆ ನಾವು ಹೇಳಿದಾಗ ರೈಲ್ವೆ ಬಗ್ಗೆ ನಮಗೂ ಕೂಡ ನೀವು ನರಗುಂದವ್ರು ಆಲ್ರೆಡಿ ಅವ್ರು ಹೋರಾಟ ಮಾಡಿ ಎಲ್ಲ ಪ್ರಹ್ಲಾದ್ ಜೋಶಿ ಅವರು ಕೊಟ್ಟಾರ, PC ಗದ್ದಿಗೌಡರು ಕೊಟ್ಟಾರ, ಜಗದೀಶ್ ಶೆಟ್ಟರ್ ಕೊಟ್ಟಾರ, ಯಾರು ಬಿಟ್ಟು ಆ ಭಾಗದ ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಸಂಸದರನ್ನ ಮಂತ್ರಿಗಳನ್ನ ಸಂಪರ್ಕ ಮಾಡಿ ಅವ್ರು ಬಹಳ ಇನ್ನೂ ಸಮಿತಿ ಮಾಡಾರೆ ಹೋರಾಟ ಪ್ರಾರಂಭ ಮಾಡಿಬಿಟ್ಟಿದ್ರು ಅವ್ರು. ನಮ್ಮ ಗಮನಕ್ಕೆ ಬಂದಾಗ ನಾವು ಸೋಮಣ್ಣ ಅವ್ರಿಗೆ ಮತ್ತು ರಾಜಶೇಖರ್ ಅವ್ರಿಗೆ ಮನವಿ ಕೊಟ್ಟ ಮೇಲೆ ಅವರೊಂದು ಸಭೆ ಇಟ್ಟಿದ್ರು, ನಮ್ಮನ್ನು ಕರೆದಿದ್ರು ಕೂಡ. ನಾವು ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ಅವರು ಒಂದು ಹಿರೇಮಠದಲ್ಲಿ ಸಭೆ ಮಾಡಿದ್ರು, ಸಾಕಷ್ಟು ಜನರು ಬಂದಿದ್ರು. ಬಂದು ಅವರು ಉತ್ಸಾಹ, ನಮಗೂ ಉತ್ಸಾಹ ಬಂತು ಅವ್ರಿಗೆ.
ಶೆಟ್ರೆ, ಇನ್ನೊಂದು, ಈಗ ಅವರು ನರಗುಂದ ಅವರು ಹೋರಾಟ ಸಿಕ್ತು, ಈ ಕುಷ್ಟಗಿ ಒಂದು ಆಯ್ಕೆ ಮಾಡ್ಕೊಂಡು ಏನೋ ಅದರಿಂದ ಏನೋ ಒಂದು ಕಾರಣ?
ನಾವು ಹಾ, ನಮಗೂ ಅದು ಆಶ್ಚರ್ಯ ಆಗೈತಿ. ಅವರು ನಾವು ಅದನ್ನ ಅಂದ್ವಿ ಅವ್ರಿಗೆ, ನಮ್ದು ಇನ್ನೂ ಸ್ಟೇಷನ್ ಆಗಿಲ್ಲ, ನೀವ್ ಆಗ್ಲೇ ನಮ್ ಕುಷ್ಟಗಿ ಹೆಸರು ತಕೊಂಡ್ರಲ್ಲ ಅಂತಂದ್ವಿ. ಇಲ್ರಿ, ನಮ್ಗ ನಿಮ್ ಭಾಗಕ್ಕೆ ಕನೆಕ್ಟಿವಿಟಿ ಬೇಕಾಗ್ಯದ, ನರಗುಂದ ಹುಬ್ಳಿ ಸಮೀಪ, ಆ ಕಡೆ ಎಲ್ಲ ಹುಬ್ಳಿ ಸ್ಟೇಷನ್ ಇಂದ ಹುಬ್ಳಿ ಮಾರ್ಗವಾಗಿ ಯಾವ್ದಾರ ಅಂತ ಕೇಳ್ಬೋದಾಗಿತ್ತು ನೀವು.
ಹೌದು.
ನೀವು ಕುಷ್ಟಗಿನ ಕೇಳಿದ್ರಲ್ಲ ಅಂದ್ರೆ, ಇಲ್ರಿ ನಮಗೆ ಕನೆಕ್ಟಿವಿಟಿ ಬೇಕಾಗಿದೆ, ನಿಮ್ಮ ಭಾಗದ ಸಂಪರ್ಕ ಬೇಕಾಗಿದೆ ನಮಗೆ. ಹೈದರಾಬಾದ್ ಕರ್ನಾಟಕಕ್ಕೆ ಯಾವುದೇ ಮೂಲೆಗೆ ಹೋಗ್ಬೇಕಂದ್ರೂ ಕುಷ್ಟಗಿ ಮೇಲೆ ಹೋಗ್ಬೇಕು. ಈ ಗುಲ್ಬರ್ಗ, ಲಿಂಗಸೂರು, ಈ ರಾಯಚೂರು ಭಾಗಕ್ಕೆ ಹೋಗ್ಬೇಕಂದ್ರೆ ಕುಷ್ಟಗಿ ಮೇಲೆ ಹೋಗ್ಬೇಕು. ಹಿಂಗಾಗಿ ನಮ್ಗೆ ಅಲ್ಲಿ ಮುಂದೆ ನಿಮ್ ಗದಗ ವಾಡಿ ರೈಲ್ ಬರ್ತೈತಿ, ನಮ್ಗೆ ಜಸ್ಟ್ ನೀವು ಕುಷ್ಟಗಿ ಮಠ ಕನೆಕ್ಷನ್ ಕೊಟ್ರೆ ನಾವು ಮುಂದೆ ವಾಡಿ, ಕಲಬುರ್ಗಿ, ಹೈದರಾಬಾದ್ ಕರ್ನಾಟಕ, ರಾಯಚೂರು, ಗುಲ್ಬರ್ಗ ಎಲ್ಲ ಕನೆಕ್ಟಿವಿಟಿ ಸಿಗುತ್ತೆ. ಹಿಂಗಾಗಿ ನಮ್ಗೆ ಅನುಕೂಲ ಆಗ್ತದೆ. ಮತ್ತೆ ಆರ್ಥಿಕ ಚಟುವಟಿಕೆಯಿಂದ ಅನುಕೂಲ ಆಗ್ತದೆ. ನಿಮ್ ಕಡೆಯಿಂದ ಸೌದತ್ತಿ ಎಲ್ಲಮ್ಮನ ಭಕ್ತರು ಬಹಳ ಮಂದಿ ಅದಾರ, ಅವ್ರಿಗೆ ಅನುಕೂಲ ಆಗುತ್ತಾ.
ಹೌದು.
ಮುಖ್ಯವಾಗಿ ನಿಮ್ ಭಾಗದ ಜನ ನಾವು ನೋಡ್ತೀವಿ, ಜಾತ್ರೆ ಬಂತಂದ್ರೆ ಚಕ್ರಿ ಕಟ್ಕೊಂಡು ಉದೋದ ಎಲ್ಲಮ್ಮಂತ ಹೋಗ್ತಾರ. ಅಂತವ್ರಿಗೆಲ್ಲ ಸವದತ್ತಿ ಎಲ್ಲಮ್ಮನ್ನ ನೀವು ಸಂಪರ್ಕ ಮಾಡ್ದಂಗ ಆಗ್ತದ. ನಮಗ ನಿಮ್ ಕಡೆಯಿಂದ ನಿಮ್ದು ಕುಷ್ಟಗಿ ಪ್ರವಾಸಿ ಸ್ಥಳದ ಕೇಂದ್ರ ಸ್ಥಳ ನಿಮ್ಗೆ ಹಂಪಿ ಸಮೀಪ ಆಗ್ತದ 65 ಕಿಲೋಮೀಟರ್, ಕೂಡಲ ಸಂಗಮ ಸಮೀಪ ಆಗ್ತದ, ಬದಾಮಿ ಸಮೀಪ ಆಗ್ತದ, ಕನಕಗಿರಿ ಸಮೀಪ ಆಗ್ತದ. ಹಿಂಗೆಲ್ಲ ಪ್ರವಾಸಿ ದೃಷ್ಟಿಯಿಂದ ಏನೊಂದು ಡೆವಲಪ್ಮೆಂಟ್ಸ್ ಆಗ್ತಾವ, ಅಭಿವೃದ್ಧಿ ಆಗ್ತೈತಿ. ಶೈಕ್ಷಣಿಕವಾಗಿ ನಿಮ್ಮಲ್ಲೇ ನೀವು ಈ ಕಡೆ ಹುಬ್ಬಳ್ಳಿ ಧಾರವಾಡ ಈ ಕಡೆ ಎಲ್ಲ ಬರ್ಲಿಕ್ಕೆ ಅನುಕೂಲ ಆಗ್ತೈತಿ. ಮತ್ತೆ ಆರ್ಥಿಕ ಚಟುವಟಿಕೆ ದೃಷ್ಟಿಯಿಂದ ನಿಮ್ ತೋಟಗಾರಿಕೆ ಬೆಳೆಗಳು, ಇತರೆ ಬೆಳೆಗಳು ನಮಗ್ ಬೇಕಾಗಿರ್ತಾವ.
ಹೌದು, ಈ ಕೈಗಾರಿಕೆಗೋಸ್ಕರ ನಾವೇನಾದ್ರೂ ನಾವು ಹುಬ್ಳಿನ ಆಶ್ರಯಿಸ್ತೀವಿ.
ಕೈಗಾರಿಕೆ ಹುಬ್ಬಳ್ಳಿಯನ್ನ ಆಚರಿಸ್ತೀವಿ. ಹಿಂಗ ಒಂದಕ್ಕೊಂದು ಕನೆಕ್ಟಿವಿಟಿ ಬೆಳೀತದ, ಅಭಿವೃದ್ಧಿ ಆಗ್ತದ. ಮತ್ತು ಮುಖ್ಯವಾಗಿ ಆರ್ಥಿಕ ಚಟುವಟಿಕೆಗಳು, ವ್ಯಾಪಾರ ಇವೆಲ್ಲ ಅಭಿವೃದ್ಧಿ ಆಗ್ತಾವ ಅನ್ನೋ ದೃಷ್ಟಿಯಿಂದ ನಾವು ಅದನ್ನ ಕುಷ್ಟಗಿ ಆಯ್ಕೆ ಮಾಡ್ಕೊಂಡ್ರಿ. ನೀವು ಬಂದದ್ದು ಸಂತೋಷ ಆಯ್ತು. ನೀವು ನಿಮ್ಮ ಎಂಡಲಿಂದ ಶುರು ಮಾಡ್ರಿ, ನಾವು ನಮ್ಮ ಎಂಡಲಿಂದ ಶುರು ಮಾಡ್ತೀವಿ. ಜೊತೆಗೆ ನಾವು ಗದಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಏನು ಗಜೇಂದ್ರಗಡ, ರೋಣ, ಇಲ್ಲೂ ಕೂಡ ನಮ್ಮ ಜಿಲ್ಲಾ ಸಂಬಂಧ ಆಗುತ್ತೆ. ನಾವು ಅಲ್ಲಿ ಕೂಡ ಸಮಿತಿ ಮಾಡ್ಲಿಕ್ಕೆ ಅಲ್ಲಿ ನಾಗರಿಕ ಜೋಡಿ ಸಂಪರ್ಕ ಮಾಡ್ತೀವಿ. ನೀವು ಬಂದಿದ್ದು ನಮ್ಗೆ ದೊಡ್ಡ ಬಲ ಬಂತು ಅಂತ ಅವ್ರು ಹೇಳಿದ್ರು. ಹೀಗಾಗಿ ಇದನ್ನ ಹೋರಾಟ ಮುಂದುವರ್ಸ್ಬೇಕು ಅಂತೇಳಿ ನಾವು ಮೊನ್ನೆ 21ಕ್ಕೊಂದು ಸಭೆ ಕರೆದ್ವಿ. ಸಾಕಷ್ಟು ಜನ ಬಂದಿದ್ರು. ಅವಾಗ ಏನ್ ಅಭಿಪ್ರಾಯ ಕೆ ಶರಣಪ್ಪ ಅವರು ಮಾತಾಡಿದ್ದು, ನಮ್ಮ ಮಾಜಿ ಶಾಸಕ ಮತ್ತೆ ಎಲ್ಲ ಪತ್ರಿಕೆಗಳಿಗೂ ಬಂತು. ಅವಾಗ ಏನ್ ಅಭಿಪ್ರಾಯ ವ್ಯಕ್ತ ಆಯ್ತು ಅಂದ್ರೆ, ಇಲ್ಲ ಇದನ್ನ ಎಲ್ಲರಿಗೂ ಒಳ್ಳೆ ನಮ್ಗೆ ಸ್ಪಂದನೆ ಸಿಗ್ತಾವತ್ತು.
ಸರ್.
ಇಲ್ಲ
ಇನ್ನೊಂದು, ಇದು ಜನಾಂದೋಲನ ಆಗ್ಬೇಕು. ಸುಮ್ನೆ ಒಂದು ಬೆಳವಣಿಗೆ ಅಷ್ಟು ಒಂದು 20, 25, 30 ಜನ ಅಂದ್ರೆ ಕೂಗು ಅನ್ನೋದಲ್ಲ.
ಅದೇ ಮತ್ತೆ ಆ ದೃಷ್ಟಿಯಿಂದನೇ.
ಜನಾಂದೋಲನ ಅಂತಂದ್ರೆ ಜನಾಂದೋಲನ ಆಗ್ಬೇಕಂದ್ರೆ ಆ ರೈಲ್ವೆದಿಂದ ಏನೇನೋ ನಮ್ಗೆ ಅದ್ರದ್ದು ಸೌಲಭ್ಯಗಳು ಸಿಗ್ತಾವ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಇನ್ನಿಷ್ಟು ಹೇಳ್ಬೇಕು ಸರ್.
ಹಾ ಹಾ
ತಾವು ಭರತೇಶ್ ಜೋಶಿ ಅವರು ತಾವು ಸ್ವಲ್ಪ ತಿಳಿಸ್ಕೊಡಿ ಸರ್.
ನೋಡ್ರಿ, ಇವಾಗ ಕುಷ್ಟಗಿ ಭೌಗೋಳಿಕವಾಗಿ ದೊಡ್ಡ ದೊಡ್ಡ ಊರುಗಳಿಗೆ ಕೇಂದ್ರ ಸ್ಥಾನವಾಗಿರೋದ್ರಿಂದ ಮುಂದೊಂದಿನ ಕುಷ್ಟಗಿ ನಗರ ದೊಡ್ಡದಾಗಿ ಬೆಳಿಲಿಕ್ಕೆ ಮತ್ತು ಇವಾಗ ಜಂಕ್ಷನ್ ಅಂತ ನಾವೇನು ಹೇಳ್ತೀವಿ, ಇವಾಗ ಕುಷ್ಟಗಿ ರೈಲ್ವೆ ಸ್ಟೇಷನನ್ನು ತಯಾರು ಮಾಡಿದ್ ನೋಡಿದ್ರೆ ಭವಿಷ್ಯದ ದೃಷ್ಟಿಯಿಂದನೇ ಮಾಡಿದಾರೆ ಅವರು.
ಮಾಡಿ.
ಅದಕ್ಕೆ ಆ ಒಂದು ಭವಿಷ್ಯದ ದೃಷ್ಟಿಯಿಂದ ನೋಡಿದಾಗ ಈಗ ನರಗುಂದಂಥ ಊರಿನವರು ಇನ್ನೂ ಅಲ್ಲಿ ರೈಲ್ವೆ ಪ್ರಾಜೆಕ್ಟ್ ಬರಲಾರ್ದನ ಅವ್ರು ಬಡದಾಡ್ತಾರೆ, ಅವ್ರು ಹೋರಾಟ ಮಾಡ್ತಾರೆ. ಅಂದರೆ ಈ ನಮ್ಮ ಭಾಗದಿಂದ ಈಗ ಆಲ್ರೆಡಿ ನಮಗೆ ಸಿಕ್ಕಿರುವ ಅವಕಾಶವನ್ನ ಎರಡೂ ಕೈನಿಂದ ಬಾಚಿಕೊಂಡು ನಮ್ಮ ಕುಷ್ಟಗಿ ಭಾಗದ ಜನರಿಗೆ ಶೈಕ್ಷಣಿಕ ದೃಷ್ಟಿಯಿಂದ, ಆಮೇಲೆ ಕೈಗಾರಿಕೆಗಳು ಹೆಚ್ಚು ಅಂದರೆ ಇವಾಗ ಸಾಕಷ್ಟು ಜನ ವ್ಯಾಪಾರಿಗಳು ತಮ್ಮ ತಮ್ಮ ಸರಕು ಸಾಮಾನುಗಳನ್ನು ಅದನ್ನು
ಹೌದು, ಒಂದು ಸೂಜಿಯಿಂದ ಮೊದಲು ಮಾಡಿ ನಾವು ಹುಬ್ಳಿ ಈ ರೀತಿ
ಹ್ಮ್
ತರ್ಲಕ್ಕೆ ಕಳಿಸ್ಲಿಕ್ಕೆ ಅಂದರೆ ಸಾರಿಗೆ ವೆಚ್ಚ ಕಡಿಮೆ ಆದಂಗೆಲ್ಲ ಜನ ಹೆಚ್ಚು ಓಡಾಡ್ತಾರೆ.
ಹೋಗ್ಬೋದು.
ಅದರ ಮೂಲಕ ಜನರಿಗೆ ಅನುಕೂಲ ಆಗುತ್ತೆ. ಇವಾಗ ಜಂಕ್ಷನ್ ನಾನು ಉತ್ತರ ಭಾರತ, ಪಶ್ಚಿಮ ಭಾರತದಲ್ಲಿ ಅಡ್ಡಾಡೋ ಮುಂದೆ ನನಗೇನು ಅನಿಸ್ತಿತ್ತು ಅಂತಂದರೆ, ನಮ್ಮ ಕಡೆಗೆ ಯಾಕೆ ಈ ಟೈಪ್ ರೈಲ್ವೆ ಸೌಲಭ್ಯ ಇಲ್ಲ ಅಂತ ನನ್ನ ಮನಸ್ಸಿಗೆ ಬರ್ತಾ ಇತ್ತು. ನಾವಿಲ್ಲಿ ಬಂದ ಕೂಡ ನಮಗೆ ಬಸ್ ಅವಲಂಬನೆ. ಅಲ್ಲಿ ಒಂದು ಕಡೆಗೆ ರೈಲ್ ಹೋಗ್ತಿತ್ತು, ಇನ್ನೊಂದು ಕಡೆಗೆ ರೈಲ್ ಬರ್ತಿತ್ತು. ನಮ್ಮದು ಪರಿಸ್ಥಿತಿ ಹೆಂಗಿತ್ತು ಅಂತಂದರೆ, ನಾವು ಇಲ್ಲಿಂದ ಮುಂಬೈ ಮುಟ್ಬೇಕಾದ್ರೆ ಮೊದಲಿಗೆ ಬೆಳಗಾವದಿಂದ ಮಿರಜ್ಗೆ ಹೋಗಿ, ಮತ್ತೆ ಅಲ್ಲಿ ಒಂದು ಟ್ರೈನ್ ಚೇಂಜ್ ಮಾಡಿಕೊಂಡು, ಮತ್ತೆ ದಾದರ್ದಾಗ ಇಳಿದು, ಅಲ್ಲಿಂದ ಸೆಂಟ್ರಲ್ಗೆ ಹೋಗಿ, ಮತ್ತೆ ಸೆಂಟ್ರಲ್ನಿಂದ ಗುಜರಾತಕ್ಕೆ ಹೋಗಿ 4 ಸಲ ಇಳಿಬೇಕಾಗ್ತಿತ್ತು. ಆದರೆ ಇವಾಗೆಲ್ಲ ಸಾಕಷ್ಟು ಲೈನು ನೇರವಾಗಿ ದೇಶದ ಉದ್ದಗಲಕ್ಕೂ ಇವಾಗ ರೈಲ್ವೆ ಜಾಲ ವಿಸ್ತರಿಸಿದೆ. ಆ ಒಂದು ನಿಟ್ಟಿನಲ್ಲಿ ಇವಾಗ ನಾವು ರೈಲ್ವೆ ಯಾಕೆ ಬೇಡಬೇಕಂತಂದ್ರೆ, ನಾವೆಲ್ಲರೂ ನಾವು ಕುಷ್ಟಗಿಯ ಪ್ರತಿಯೊಬ್ಬ ಜನನೂ, ಕುಷ್ಟಗಿ ತಾಲೂಕಿನ ಪ್ರತಿಯೊಬ್ಬ ಜನರ ಮನಸ್ಸಿನೊಳಗೆ ಏನ್ ಬರ್ಬೇಕಂದ್ರೆ, ನಾವು ನಮ್ಮ ಹಕ್ಕಿದು ಸೌಲಭ್ಯಗಳನ್ನ ನಾವು ಬೇಡಬೇಕು, ಬೇಡಿದ್ರಷ್ಟೇ ಕೊಡ್ತಾರೆ. ಸೊ ಅದಕ್ಕೆ ನಾವು ಹೋರಾಟ ಮಾಡೋದ್ರ ಮೂಲಕ ಈ ಭಾಗದ ಅಭಿವೃದ್ಧಿಗಾಗಿ ನಾವು
ಸತ್ಯವಾದ ಸರ್, ತಾಯಿ ಹತ್ತಾಗ ಮಗು ಹತ್ತಾಗ ಮಾತ್ರ ತಾಯಿ ಹಾಲು ಕುಡಿಸಲು ಸಾಧ್ಯ. ಇನ್ನೊಂದು ಹೇಳೋದಾದ್ನಂದ್ರೆ ಶೆಟ್ರೆ, ರೈತರಿಗೆ ಯಾವ ರೀತಿ ಅನುಕೂಲ ಆಗ್ತಿದೆ ಅನ್ನೋ ನಿಟ್ಟಿನಲ್ಲಿ ರೈತರಿಗೂ ಸಹ ಗೊತ್ತಿಲ್ಲ.
ಅದಕ್ಕೆ
ಏನ್ ಬಿಡಪ್ಪ, ಅದು ರೈಲು ಬಂತಪ್ಪ ನಮ್ಗೇನು ಅದು ಪ್ರವಾಸಕ್ಕೆ ಹೋಗೋರಿಗೆ ಇಲ್ಲ ಏನ್ ಸ್ಟೇಷನರಿ ಮಾರೋರಿಗೆ ಬೇರೆ ಇತರೆ ಸಾಮಗ್ರಿಗಳು ಮಾರೋರು ಅವ್ರು ಮಾರ್ಕೊಂಬರ್ಲಿಕ್ಕೆ ಅನುಕೂಲ ಆಗ್ತೈತೆ ಅಂತಂದು ಆ ಭಾವನೆ ಇರ್ತದೆ. ಅವ್ರಿಗೆ ಹೇಳೋದಾದ್ರೆ ಸರ್.
ನೋಡಿ, ನಾನು ಮೊದಲಿಗೆ ಹೇಳಿದೆ ಇದು ಚೀಪೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂತ ಹೇಳಿ. ರೈತರಿಗೆ ಯಾವ ರೀತಿಯಿಂದ ಅನುಕೂಲ ಆಗ್ತದೆ ಅಂದ್ರೆ, ಇಲ್ಲಿ ನಮ್ಮ ಒಂದು ಕಾಲಕ್ಕೆ ದಾಳಿಂಬೆ ಬೆಳೆ ಪ್ರಸಿದ್ಧವಾಗಿದೆ. ಇವತ್ತಿಗೂ ತೋಟಗಾರಿಕೆ ಅನೇಕ ಕೃಷಿಕರು ತೋಟಗಾರಿಕೆ ಒಳಗೆ ಸಾಕಷ್ಟು ಸಾಧನೆ ಮಾಡಿದ್ದಾರೆ, ಸಾಕಷ್ಟು ಇಳುವರಿ ಬರ್ತದೆ. ಹಣ್ಣು ಏನೋ ಹಣ್ಣುಗಳದ್ದಾಗಿರ್ಬೋದು ಅಥವಾ ಇತರೆ ಬೆಳೆಗಳಾಗಿರ್ಬೋದು, ಯಾವುದೇ ಬೆಳೆಗೂ ಯಾವುದೇ ಬೆಳೆಗಳಿಗೂ ರೈತ ಏನ್ ನಿರೀಕ್ಷೆ ಮಾಡ್ತಾನೆ, ಒಳ್ಳೆ ಬೆಲೆ ನಿರೀಕ್ಷೆ ಮಾಡ್ತಿರ್ತಾನೆ ಮತ್ತು ಸೋವಿ ಟ್ರಾನ್ಸ್ಪೋರ್ಟ್ ನಿರೀಕ್ಷೆ ಮಾಡ್ತಿರ್ತಾನೆ. ಈ ದೃಷ್ಟಿಯಿಂದ ನಮ್ಮ ಭಾಗದ ರೈತರಿಗೆ ತೋಟಗಾರಿಕೆ ಬೆಳೆ ಇರ್ಬೋದು, ಹೊರವಲಯದ ಬೆಳೆಗಳಿರ್ಬೋದು, ಅವ್ರಿಗೆಲ್ಲರಿಗೂ ತಮ್ಮ ಮಾಲು ತಾವು ಬೆಳೆದಂತ ಇಳುವರಿಯನ್ನ ದೊಡ್ಡ ದೊಡ್ಡ ಊರುಗಳಿಗೆ ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ಅವ್ರಿಗೆ ಒಳ್ಳೆ ಬೆಲೆನೂ ಬರ್ತದೆ, ಎಲ್ಲ ಒಳ್ಳೆ ಬೆಲೆನೂ ಸಿಗ್ತದೆ ಅಂತ ಹೇಳಿ ರೈತರು ಕೂಡ ಆ ಬಗ್ಗೆ ಆಶೆ ಮಾಡಿದ್ದಾರೆ. ಅವ್ರದ್ದು ನಿರೀಕ್ಷೆ ಇದೆ. ಮತ್ತೆ ಉಳಿದಂತೆ ಪ್ರವಾಸಿ, ಶೈಕ್ಷಣಿಕ ಎಲ್ಲ ಒಟ್ಟಾರೆ ವ್ಯಾಪಾರ ಅಭಿವೃದ್ಧಿಗೆ ರೈಲ್ವೆ ಬೇಕೇ ಬೇಕು,
ಬೇಕು ಬೇಕು
ಜೀವನಾಡಿ ಇದ್ದಂಗೆ.
ಜೀವನಾಡೆ ರೈಲ್ವೆ ಜಾಲ.
ಸರ್. ಈ ಜೋಶಿ ಸರ್, ಈ ಸದ್ಯ ನಮ್ಮ ಖುಷಿಯಿಂದ ಮಾರ್ಗಗಳು ಎಷ್ಟಿವೆ ಅನ್ನೋದು ಕುರಿತು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ, ಹೊಸ ರೈಲ್ವೆ ಮಾರ್ಗಗಳು ಮತ್ತ ಈ DPR L ಹಂತದಲ್ಲಿ ಇರ್ತಕ್ಕಂಥದ್ದು.
ಮೊನ್ನೆ ನಾವು ಸೋಮಣ್ಣವ್ರು ತಮ್ಮ ಭಾಷಣದಲ್ಲಿ ಹೇಳಿದ್ರು, ಏನು ಗಂಗಾವತಿ ದರೋಜಿ ಏನದ ಅದು DPR ಆಗಿ ಸರ್ವೆ ಕಾರ್ಯ ಮುಗಿದು DPR ಆಗಿ ಇನ್ನೇನು ಕಾರ್ಯಾರಂಭ ಮಾಡ್ಬೋದು ಒಂದು. ಎರಡನೇದು ಆಲ್ಮಟ್ಟಿ ಚಿತ್ರದುರ್ಗ ಒಂದು ಹೇಳಿದ್ರು ಅವರು, ಅದು ಕೂಡ ಎಲ್ಲ ಕಂಪ್ಲೀಟ್ ಆಗಿದೆ, ಅದ್ರ ಕೆಲಸನೂ ಶೀಘ್ರವಾಗಿ ಪ್ರಾರಂಭವಾಗ್ತದೆ ಅಂತ ಹೇಳಿದ್ರು.
ಇನ್ನೊಂದು ಯಾವುದೋ ಹೇಳಿದ್ರು ನನ್ನ ನೆನಪಿಲ್ಲ. ಒಟ್ಟು 3 ಯೋಜನೆಗಳು DPR ಆಗ್ಯಾವು. ಅದ್ರಾಗ 2 ನಮಗೆ ಬೆನಿಫಿಟ್ ಅದು, ಹಿಂಗಾಗಿ ನಾನು ಸ್ವಲ್ಪ ನೆನಪೈತಿದ್ದು. ಇನ್ನೊಂದು ಹರಪನಹಳ್ಳಿ ಕಡೆ, ಅದು ನಮ್ಗೆ ಬರಲ್ಲ. ಇವೆರಡು ನಮಗೆ ಉಪಯೋಗ ಆಗ್ತಾವ. ಆಲ್ಮಟ್ಟಿ ಚಿತ್ರದುರ್ಗ ಲೈನ್ ಒಂದು, ಗಂಗಾವತಿ ದರೋಜಿ ಏನು ಬರ್ತಾ ಅದೊಂದು ಲೈನ್ ನಮ್ಗೆ ಉಪಯೋಗ ಆಗ್ತದೆ. ಹೀಗಾಗಿ ಇವೆಲ್ಲ ಸರ್ವೆ ಕಾರ್ಯ ಆಗಿ DPR ಆಗ್ಯಾವು. ಹಿಂಗಾಗಿ
ಜಂಕ್ಷನ್.
ಮುಂದಿನ ದಿನಮಾನದಲ್ಲಿ ಕುಷ್ಟಗಿ ಜಂಕ್ಷನ್ ಆಗುವಂತ, ಕುಷ್ಟಗಿ ಸ್ಟೇಷನ್ ಜಂಕ್ಷನ್ ಆಗುವಂತ ದೊಡ್ಡ ಅವಕಾಶಗಳು, ದೊಡ್ಡ ಲಕ್ಷಣ ಕಂಡು ಬರ್ತದೆ ನಮ್ಗೆ. ಆಮೇಲೆ ಆಟೋಮೆಟಿಕ್ ಭೌಗೋಳಿಕವಾಗಿ ಇದು ಕೇಂದ್ರ ಸ್ಥಾನನ, ಹೀಗಾಗಿ ಒಂದಿಲ್ಲ ಒಂದಿನ ಜಂಕ್ಷನ್ ಆಗೇ ಆಗುತ್ತೆ ಕೂಡ ರೈಲ್ವೆ ಸ್ಟೇಷನ್ ಆಗಿ.
ಇವಾಗ ಇನ್ನೊಂದೇನಂದ್ರ ಉದ್ಯೋಗ ಯಾವ ರೀತಿ ಸೃಷ್ಟಿ ಆಗ್ತದೆ ಅದು ಮೇನ್ ಅಲ್ಲ ನಮ್ಮ ಟೌನ್ ಅಲ್ಲಿ, ಆ ಬಗ್ಗೆ ಹೇಳೋದಾದ್ರೆ.
ಹೌದು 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 ಹೌದು. ಇವಾಗ ನೋಡ್ರಿ, ನೀವು ಇವಾಗ ಕುಷ್ಟಗಿ ಒಳಗ ರೈಲ್ವೆ ಸ್ಟೇಷನ್ ಚಲೋ ಆಗ್ತದ ಅಂದ್ಕೂಡನೆ ಆ ಸುತ್ತಮುತ್ತಲ ಇರ್ತಕ್ಕಂಥ ಏರಿಯಾದಲ್ಲಿ ಆಕ್ಟಿವಿಟಿ ಸ್ಟಾರ್ಟ್ ಆಗಿದ್ದಾವೆ.
ಹ್ಮ್ ಹ್ಮ್ ಈಗ ಆಗ್ಲೇ ಸ್ಟಾರ್ಟ್ ಆಗಿದೆ.
ಆಮೇಲೆ ಬಂದಿದ್ದಾವೆ.
ಹ್ಮ್ ಹ್ಮ್
ಕುಷ್ಟಗಿ ಅಂತ ಊರಿನಲ್ಲಿ ಈ ಒಂದು ರೈಲ್ವೆ ಪ್ರಾಜೆಕ್ಟ್ ಬಂದಮೇಲೆ ಬೇರೆ ಬೇರೆ ರಾಜ್ಯದ ನೂರಾರು ಜನ ಬಂದು ಇಲ್ಲಿ ವಸತಿ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಅದನ್ನ ಡೆವಲಪ್ ಮಾಡೋದ್ರ ಸಲುವಾಗಿ. ಅದರ ಮೂಲಕ ವ್ಯಾಪಾರ ಹೆಚ್ಚಾಗ್ತದೆ.
ವೃದ್ಧಿ.
ವ್ಯಾಪಾರ ಹೆಚ್ಚಾಯ್ತು ಅಂದ್ರೆ ಆರ್ಥಿಕತೆ ಸ್ಟಾರ್ಟ್ ಆಗ್ತದೆ. ಆರ್ಥಿಕತೆಯಿಂದನೇ ನಮ್ದೆಲ್ಲರದು ಜೀವನ ಮೇಲ್ಮಟ್ಟಕ್ಕೆ ಬರ್ತದೆ. ಆ ಒಂದು ಕಾರಣಕ್ಕಾಗಿ ಹೆಚ್ಚೆಚ್ಚು ರೈಲ್ವೆಗಳು ಇಲ್ಲಿ ಬಂದವು ಅಂದ್ರೆ ಸುತ್ತಮುತ್ತಲಿನ ಜನ ಈ ಸಂಪರ್ಕ ಕೇಂದ್ರ ಸ್ಥಾನ ಆಯಿತು ಅಂತಂದ್ರೆ ಎಲ್ಲರೂ ಕುಷ್ಟಗಿಗೆ ಬರೋದ್ರಿಂದ ಉದ್ಯೋಗ ವ್ಯವಹಾರ ಸಾಕಷ್ಟು ಇಂಡೈರೆಕ್ಟ್ ಆಗಿ, ಪ್ರತ್ಯಕ್ಷವಲ್ಲ ಪರೋಕ್ಷವಾಗಿ ಸಾಕಷ್ಟು ಉದ್ಯೋಗಗಳು.
ಹ್ಮ್ ಹ್ಮ್
ಈಗ ಆಲ್ರೆಡಿ ನಾನು ಕಾಯಿಪಲ್ಯ ಮಾರೋರ್ನ ಕೇಳಿದ್ರನ್ನ ಹೇಳ್ತಿದ್ರು ಅವರು, ಅವ್ರು ಬಂದಾಗ ನಮಗೆ ದಿನ ರಗಡ್ ವ್ಯಾಪಾರ ಆಗ್ತದ್ರಿ, ಬಂದ್ರಂದ್ರೆ ಒಮ್ಮೆ ನಮ್ಗೆ 10-10 ಕಿಲೋ ಒಯ್ತಾರ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸಹ ಹೌದು.
ಮೊದ್ಲಿಗೆ ಈಗ ಒಂದು 20 ವರ್ಷ 10 ವರ್ಷದಿಂದ ಒಂದು ಕಾಯಿಪಲ್ಯ ವ್ಯಾಪಾರಸ್ಥರ ಸ್ಥಿತಿ ಹೆಂಗಿತ್ತು, ಇವತ್ತು ಆ ರೈಲ್ವೆ ಪ್ರಾಜೆಕ್ಟು ಆಮೇಲೆ ಸೋಲಾರ್ ಪ್ರಾಜೆಕ್ಟು ಬಂದಾಗ ಅಲ್ಲಿ ಅವರಲ್ಲಿನೂ ಒಂದು ವ್ಯಾಪಾರ ದೃಷ್ಟಿಯಿಂದ ಅವರು ಚೇತರಿಸ್ಕೊಂಡಾರೆ. ಹಂಗೆ ಪ್ರತಿಯೊಂದು ವ್ಯಾಪಾರಗಳು ಇಲ್ಲೇ ಚೇತರಿಕೆ ಆಗ್ತವೆ. ಬೇರೆ ಬೇರೆ ಇನ್ನು ಕಾಲೇಜ್ ಅಂತ ಬರ್ತವೆ, ಹಾಸ್ಪಿಟಲ್ ಅಂತ ಬರ್ತವೆ. ಇಲ್ಲಿ ರೈಲ್ವೆ ಉದ್ಯೋಗಿಗಳು ಬಂದ್ರಂದ್ರೆ ಅವ್ರ ಸೌಲಭ್ಯಕ್ಕೆ ಮತ್ತೊಂದಿಷ್ಟು ಆರ್ಥಿಕ ಚಟುವಟಿಕೆಗಳು, ಉದ್ಯೋಗಗಳು ಸೃಷ್ಟಿ ಆಗ್ತವೆ ಅನ್ನೋದು ನನ್ನ ಅಭಿಪ್ರಾಯ.
ಹೌದು, ಸತ್ಯ ಸತ್ಯ. ಟ್ರಾನ್ಸ್ಪೋರ್ಟ್ಗಳನ್ನು ಸಹ ಇಲ್ಲಿ ಆಗ್ತಾವ, ಅದರಿಂದ ಬಹಳ ಉದ್ಯೋಗ ಸೃಷ್ಟಿನೇ ಆಗ್ತಿದೆ. ಸರ್, ಈ ಮಾರ್ಗಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟು ಹೋರಾಡಿದ ಮತ್ತು ಸ್ವಲ್ಪ ರಾಜಕಾರಣಿಗಳನ್ನು ನಾವು ಸ್ಮರಿಸ್ಬೇಕಲ್ಲ, ಆ ಬಗ್ಗೆ ತಾವು ಹೇಳೋದಾದ್ರೆ ಇದು ಮೂಲ ಯಾರು, ಯಾರಿಂದ ಬಂತು, ಇಲ್ಲಿವರೆಗೆ ಹೇಗೆ ಬಂತ ಅನ್ನೋದ್ರ ಬಗ್ಗೆ ತಾವು ಕೇಳಿದ ಹಾಗೆ. ಅದು ಪಕ್ಷಾತೀತವಾಗಿ, ಇಂಥ ಪಕ್ಷ ಅಂತ ಏನಿಲ್ಲ.
ನನಗೆ ಇಲ್ಲ, ನಾನು
ಹ್ಮ್
ಅಲ್ಲ.
ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಈ ಪ್ರಾಜೆಕ್ಟ್ ಮೊದಲಿಗೆ ಇಳಕಲ್ಲು, ಗಜೇಂದ್ರಗಡ, ನಂದವಾಡಗಿ, ಮುದಗಲ್ ಮೂಲಕ ಇತ್ತು ಇದು.
ಹ್ಮ್
ಈಗ ಇದನ್ನ ನಮ್ಮ ರಾಯರೆಡ್ಡಿ ಅವರು, ಬಸವರಾಜ ರಾಯರೆಡ್ಡಿ ಅವರು ಬಹಳ ಹಿತಾಸಕ್ತಿ ವಹಿಸಿ ಅದನ್ನ ಯಲಬುರ್ಗಾದಿಂದ ಈ ಕಡೆ ಅನುಕೂಲ ಮಾಡ್ಲಿಕ್ಕೆ ಅವರ ಪಾತ್ರ ದೊಡ್ಡದಿದೆ.
ಹ್ಮ್
ಆದ್ರೂ ಕೂಡ ಎಲ್ಲ ರಾಜಕಾರಣಿಗಳನ್ನು, ಎಲ್ಲ ಪಕ್ಷದವ್ರನ್ನು ಮಾಡಿದ್ದಾರೆ.
ಹ್ಮ್
ಮತ್ತು ಆ ಕಡೆನೂ ಅದು ಸೆಕ್ಷನ್ ಅದು ಸ್ಯಾಂಕ್ಷನ್ ಆಗಿದೆ.
ಹ್ಮ್ ಹ್ಮ್
ಸೊ ಆದರೆ ಈ ಭಾಗಕ್ಕನ್ನ ಹೆಚ್ಚು ತರಲಿಕ್ಕೆ ಅವ್ರ ಶ್ರಮನೂ ಇದೆ. ಮತ್ತು ನಮ್ಮ ಕರಡಿ ಸಂಗಣ್ಣವರು, ಅವ್ರನ್ನೂ ನಾವು ನೆನಪಿಸ್ಕೊಳ್ಳೋಕ್ಕೆ ಬೇಕು.
ಕರಡಿ ಸಂಗಣ್ಣ ಅವರು.
ಹಾಗೆ ಸಾಕಷ್ಟು ಜನ ಅದಕ್ಕೆ ಸಹಕಾರ ಮಾಡಿದ್ದಾರೆ. ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕಾಗಿದೆ. ಆಮೇಲೆ ತಂತ್ರಜ್ಞಾನ ಭಾಳ ಉತ್ತಮವಾಗಿರೋದ್ರಿಂದ ಇವಾಗಿನ ರೈಲ್ವೆ ಟ್ರ್ಯಾಕನ್ನು ಹಾಕೋದಾಗ್ಲಿ, ಆಮೇಲೆ ರೈಲ್ವೆ ಸ್ಟೇಷನ್ಗಳನ್ನು ನಿರ್ಮಾಣ ಮಾಡೋದಾಗ್ಲಿ ಭಾಳ ಸರಳ. ಮೊದಲಿಗೆಲ್ಲ 20 ವರ್ಷದ ಪ್ರಾಜೆಕ್ಟ್ ಇವಾಗ 4 ವರ್ಷದಾಗ ಮುಗಿತಾವೆ. ಅದಕ್ಕೆ ಕುಷ್ಟಗಿಯವರು ಎಲ್ಲರೂ ಮನಸ್ಸು ಮಾಡಿದರೆ ಈ ಕುಷ್ಟಗಿ ನರಗುಂದು ಘಟಪ್ರಭಾ ರೈಲ್ವೆ ಲೈನು 5 ವರ್ಷದೊಳಗನ ಮಾಡಿ ಮುಗಿಸ್ಬೋದು ಅಂತ ನನ್ನ ಅಭಿಪ್ರಾಯ.
ಘಟಪ್ರಭಾ.
ಅಂದ್ರೆ ಅದಕ್ಕೆ ಇಚ್ಛಾಶಕ್ತಿ ಬೇಕು, ರಾಜಕೀಯ ಇಚ್ಛಾಶಕ್ತಿ.
ಇಚ್ಛಾಶಕ್ತಿ ಅಲ್ಲ, ರಾಜಕೀಯ ಇಚ್ಛಾಶಕ್ತಿ ಆಲ್ರೆಡಿ ಈಗ ಸಮಾನ ಮನಸ್ಕರು ಒಂದಡಿ ಮುಂದಿಟ್ಟಿದ್ದಾರೆ.
ಇಟ್ಟಿದ್ದಾರೆ ಇಟ್ಟಿದ್ದಾರೆ.
ಅಜಿ ಜನರ ಬಲನ ಬೇಕು, ಜನರು ಸಹ ಕೈ ಜೋಡಿಸ್ಬೇಕು. ಈವರೆಗೂ ಆ ಕುರಿತು ನಾವು ಮಾತಾಡಿದ್ವಿ. ಆ ಕುರಿತು ಹೇಗೆ ಕುಷ್ಟಗಿ ಅಭಿವೃದ್ಧಿ ಆಗ್ತೈತೆ, ಬರೇ ಕುಷ್ಟಗಿ ಟೌನ್ ಒಂದೇ ಅಲ್ಲ, ಕುಷ್ಟಗಿ ತಾಲೂಕು ಸಹ ಅಕ್ಕಪಕ್ಕದ ತಾಲೂಕಿನವರು ಸಹ ಇದು ಸೌಲಭ್ಯ ದೊರಕತೈತೆ. ಜೊತೆಗೆ ಇನ್ನೂ ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಗುಳೆ ಹೋಗೋ ಕೂಲಿಕಾರ ಇದಲ್ಲ, ಅದು ನಿಲ್ತೈತೆ, ಕೆಲಸ ಸೃಷ್ಟಿ ಆಗ್ತೈತೆ.
ಗುಡ್ ಗುಡ್, ಅದು ತಪ್ಪು.
ಮತ್ತ ಪರ ಪ್ರವಾಸಕ್ಕೆ ಹೋಗೋರು ಇಲ್ಲ ಬೆಂಗಳೂರು, ಹೈದರಾಬಾದು, ಈ ಕಡೆ ಮಂಗಳೂರು ಈ ರೀತಿ ಹೋಗುವಂಥವ್ರಿಗೂ ಸಹ ಬಹಳ ಅನುಕೂಲ ಆಗ್ತೈತೆ.
ಅನುಕೂಲ ಐತಿ.
ಈ ನಿಟ್ಟಿನಲ್ಲಿ ಜನ ಅರಿತುಕೊಳ್ಬೇಕು, ಈ ಹೋರಾಟಕ್ಕೆ ಬಲ ತುಂಬಬೇಕು. ಇದು ನಮ್ಮ ವಾಹಿನಿಯ ಆಶಯ ಕೂಡ ಆಗಿದೆ.
31ನೇ ತಾರೀಕು ಸಭೆ ಇದೆ.
ಹೌದಾ, ಹೇಳಿ ಸರ್. 30ನೇ.
ಅದಕ್ಕಾಗಿ ನಾವೊಂದು ಸಮಾನ ಮನಸ್ಕರೆಲ್ಲ ಸೇರಿ ಏನೊಂದು 24ಕ್ಕೆ ಒಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಏನ್ ತೀರ್ಮಾನ ಆಯ್ತಂದ್ರೆ ಇನ್ನೂ ಹೆಚ್ಚಿನ ಹೆಚ್ಚಿನ ಜನರನ್ನ ಇದರ ಸೇರಿಸೋಣ. ಅದಕ್ಕೆ ದಯವಿಟ್ಟು ನಾನು ಕುಷ್ಟಗಿ ನಾಗರಿಕರಲ್ಲಿ, ಎಲ್ಲ ಸಂಘ ಸಂಸ್ಥೆಯ ಪ್ರತಿನಿಧಿಗಳಲ್ಲಿ, ಸಾಮಾನ್ಯ ಜನರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ.
ಛಾತಿ.
ಎಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಪಕ್ಷಾತೀತವಾದ ಹೋರಾಟ ಇದು. ಯಾಕಂದ್ರೆ ಕುಷ್ಟಗಿ ಅಭಿವೃದ್ಧಿ ಆಗ್ಬೇಕು ಅಂತ ಪಕ್ಷಾತೀತವಾಗಿ ಹೋರಾಟ ಮಾಡಿದಾಗ ಮಾತ್ರ ಏನಾದ್ರು ಕಾಣ್ಲಿಕ್ಕೆ ಸಾಧ್ಯ. ಅದಕ್ಕೆ ದಯವಿಟ್ಟು ಎಲ್ಲ ಜನಪ್ರತಿನಿಧಿಗಳು, ನಾಗರಿಕರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಎಲ್ಲ ಹೋರಾಟಗಾರರು ಈ ಸಭೆಯಲ್ಲಿ 31ನೇ ತಾರೀಕು ಗುತ್ತಿ ಬಸವೇಶ್ವರ ಗುಡಿಯಲ್ಲಿ 11 ಗಂಟೆಗೆ ಸಭೆ ಇಟ್ಟಿದ್ದೇವೆ, ಸಮಾಲೋಚನಾ ಸಭೆ. ಅಲ್ಲಿ ಬಂದು ತಮ್ಮ ಅಮೂಲ್ಯವಾದ ಸಲಹೆ ಸೂಚನೆ ನೀಡಿ ಮುಂದಿನ ಹೋರಾಟಕ್ಕೆ ಎಲ್ಲರೂ ಅಣಿಯಾಗೋಣ ಅಂಥೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ವೀಕ್ಷಕರೇ, ಮಹನೀಯರು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ರೈಲ್ವೆ ಮಾರ್ಗ ಮತ್ತು ಅದರಲ್ಲಿ ಜಂಕ್ಷನ್ ಹೊಸ ಮಾರ್ಗ ಘಟಪ್ರಭಾ ಜೊತೆಗೆ ಜಂಕ್ಷನ್ ಆಗೋದ್ರಿಂದ ಏನು ಅಭಿವೃದ್ಧಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ತಮ್ಮದೇ ಆದ ಅಭಿಪ್ರಾಯ ಮಂಡಿಸಿದ್ರು. ಹಾಗೆ ತಾವು ಕೂಡ ನಗರದ ಜನತೆ, ತಾಲೂಕಿನ ಜನತೆ ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಆ ಸಭೆಗೆ ತಾವು ಬನ್ನಿ. ಆದಷ್ಟು ಬೇಗ ಇದು ರೈಲು ಬಿಡೋದಲ್ಲ, ರೈಲು ಹತ್ತೋದು. ಆದಷ್ಟು ಬೇಗ ನಾವೆಲ್ಲರೂ ಕೂಡಿ ರೈಲು ಹತ್ತೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ.